ಕುಶಾಲನಗರದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ನೋಟು ಪುಸ್ತಕ ವಿತರಣಾ ಕಾರ್ಯಕ್ರಮ ನಡೆಯಿತು ಸಮಾಜ ಸೇವಕ ಸೈಜನ್ ಕೆ ಪೀಟರ್ ಅವರು ಮಕ್ಕಳಿಗೆ ನೋಟು ಪುಸ್ತಕಗಳನ್ನು ವಿತರಣೆ ಮಾಡಿ ಶುಭ ಹಾರ್ೈಸಿದ್ರು అంబేడ్కర్ జనపర వేదికయ తాలూకా అధ్యక్ష ఆదం ఎస్ మాతనాడు ವಿದ್ಯಾರ್ಥಿಗಳು ತಮ್ಮ ಕಲಿಕಾ ಸಮಯದಲ್ಲಿ ಮನಸ್ಸನ್ನು ಬೇರೆ ಕಡೆಗೆ ಹಾಯಿಸದೆ ಶ್ರದ್ಧೆ ಹಾಗೂ ಛಲದಿಂದ ವಿದ್ಯಾಭ್ಯಾಸ ಮಾಡಿದರೆ ಉನ್ನತ ಮಟ್ಟದ ವ್ಯಾಸಂಗ ಮಾಡಲು ಸಾಧ್ಯವಾಗುತ್ತೆ ಎಂದರು ಸರ್ಕಾರಿ ಶಾಲೆ ಮಕ್ಕಳು ಶೈಕ್ಷಣಿಕವಾಗಿ ಬೆಳವಣಿಗೆ ಹೊಂದಲು ಶಿಕ್ಷಕರ ಜೊತೆ ದಾನಿಗಳು ಕೈಜೋಡಿಸಬೇಕು ಆಗ ಮಾತ್ರ ಗ್ರಾಮೀಣ ಪ್ರದೇಶದ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಾಧ್ಯ ಎಂದರು ಇವಾಗ ಈ ಕಲಿಕೆಯ ಶಿಕ್ಷಣ ಸಮಯದಲ್ಲಿ ಮನಸ್ಸನ್ನ ಆಚೆ ಈಚೆ ಮಾಡದೆ ಶ್ರದ್ಧೆಯಿಂದ ನಾವು ಶಿಕ್ಷಣದಲ್ಲಿ ಮುಂದುವರೆದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಒಂದು ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯವಾಗ್ತದೆ ನಾವು ಏನು ಒಂದನೇ ಕ್ಲಾಸಲ್ಲಿ ಎರಡನೇ ಕ್ಲಾಸಲ್ಲಿ ಎಲ್ ಕೆ ಜಿಲಿ ನಾವು ಓದ್ತೀವಿ ಅದು ಸಹಕಾರಿ ಆಗ್ತದೆ ನಮ್ಮದು ಮುಂದಿನ ದೊಡ್ಡ ಮಟ್ಟದ ಶಿಕ್ಷಣವನ್ನು ಮಾಡಲಿಕ್ಕೆ ಉಪಯೋಗ ಆಗ್ತದೆ ನಾವು ದೊಡ್ಡರಾದ್ರು ನೋಡ್ಲಿಕ್ಕೆ ಆಗಲ್ಲ ಆಗತ್ತಾ ಮಕ್ಕಳೇ ನಾವು ಎ ಪಿ ಸಿ ಡಿ ಇಲ್ಲಿಂದ ಕಲಿದ್ರೆ ಮಾತ್ರ ಮುಂದಿನ ದಿನದಲ್ಲಿ ಓದಲಿಕ್ಕಾಗೋದು ಬರೀಲಿಕ್ಕಾಗೋದು ಹಾಗಾಗಿ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಒಂದು ಶ್ರದ್ಧೆಯಿಂದ ಈ ಶಾಲೆಗಳಲ್ಲಿ ವ್ಯಾಸಂಗನ ಮಾಡ್ತಾ ಓದಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ತಾವು ಡಾಕ್ಟರ್ ಆಗ್ಬೋದು ಇಂಜಿನಿಯರ್ ಆಗ್ಬೋದು ಇನ್ನು ಉನ್ನತ ಮಟ್ಟದ ಒಂದು ಸ್ಥಾನಕ್ಕೆ ತಲುಪಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷವಾಗಿ ನಾನು ಭಾಗವಹಿಸಿದ್ದೀನಿ ಹಾಗಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಸಹಕಾರಿಯಾದಂತಹ ಹಿಂದೂ ಶಾಲೆಯ ಮಕ್ಕ ಎಲ್ಲ ಶಿಕ್ಷಕದವರಿಗೆ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿಯಾಗಿ ಈ ಶಾಲೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಾರಂಭಗೊಂಡಂತಹ ಈ ಶಾಲೆ ಬಹುಶಃ ಆರಂಭಿಕ ಹಂತದಲ್ಲಿ ಇದು ಬಾಡಿಗೆ ಕಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸರ್ಕಾರ ಒಂದು ಉದ್ದು ಶಾಲೆಗೆ ನಲವತ್ತು ಸೆಂಟ್ ಜಾಗ ಹಾಗೂ ಈ ಕಟ್ಟಡವನ್ನು ನೀಡುತ್ತದೆ ಬಹುಶಃ ಅಂದಿನಿಂದ ನಡೆದುಕೊಂಡಂತಹ ಒಂದು ಈ ಶಾಲೆ ಬಹುಶಃ ಎಲ್ಲ ಒಂದು ಸಮಾಜದಲ್ಲಿ ಉದ್ದು ಶಾಲೆ ಅಂತ ಹೇಳಿದ್ರೆ ಕೇವಲ ಅಲ್ಲಿ ಮುಸ್ಲಿಮ್ ರೀತಿಯ ಚಟುವಟಿಕೆಗಳು ಪಾಠ ಪದ್ಯಗಳು ನಡೀತದಂತಹ ಬಹುಶಃ ಸಾರ್ವಜನಿಕರಿದೆ ಆದರೆ ಇಲ್ಲಿ ಎಲ್ಲ ರೀತಿಯ ನಮ್ಮ ಏನು ಸರ್ಕಾರಿ ಶಾಲೆಗಳಲ್ಲಿ ಏನು ಯಾವ ರೀತಿಯ ಪಠ್ಯ ಪುಸ್ತಕಗಳಿದೆ ಎಲ್ಲ ರೀತಿಯ ಸಬ್ಜೆಕ್ಟ್ಗಳು ಕೂಡ ಇದೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬಾಂಧವರು ಎಲ್ಲ ಸಮುದಾಯದವರು ಈ ಶಾಲೆಯ ಮಕ್ಕಳಿಗೆ ಪೋಷಕರು ಅಡ್ಮಿಷನ್ ಮಾಡಿ ನೋಂದಣಿ ಮಾಡಿ ಈ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಬೇಕು ಮತ್ತು ಇಂಥ ಸರ್ಕಾರಿ ಶಾಲೆಗಳಿಗೆ ಅತಿಥಿ ಗಣ್ಯರಿದ್ದಾರೆ ದಾನಿಗಳು ಕೊಡುಗೆ ದಾನಿಗಳು ಇನ್ನೂ ಹೆಚ್ಚೆಚ್ಚಾಗಬೇಕು ಕೇವಲ ಈ ಉದ್ದೂ ಶಾಲೆ ಅಲ್ಲ ಕುಶಾಲನಗರ ಭಾಗ ಸುತ್ತಮುತ್ತ ಕೊಡಗಿದೆ ಇಲ್ಲಿ ಬಡ ಕಡುಬರು ಮಕ್ಕಳು ಅಂತ ಸರ್ಕಾರಿ ಶಾಲೆ ಇದೆ ಅಂತ ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಪ್ರಗತಿ ಪಡೆಯೋದಕ್ಕೆ ನಾ ಸೈಜಕ್ಕೆ ಬಿಟ್ಟಿರುವಂಥ ದಾನಿಗಳು ಇನ್ನೂ ಹೆಚ್ಚೆಚ್ಚು ಬಂದು ದಾನಿಗಳ ಸಹಕಾರ ಮಾಡಿ ಸರ್ಕಾರಿ ಶಾಲೆಯನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಹೇಳಿ ಶಾಲಾ ಮುಖ್ಯ ಶಿಕ್ಷಕಿ ಶಾಂತಲಾ ಮಾತನಾಡಿ ವಿದ್ಯೆಯಿಂದ ಕಲಿತು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವ ಉದ್ದೇಶದಿಂದ ವಿದ್ಯಾರ್ಥಿಗಳು ಶಾಲೆಗೆ ಬಂದರೆ ಮಾತ್ರ ಯಶಸ್ಸನ್ನು ಕಂಡುಕೊಳ್ಳಲು ಸಾಧ್ಯ ಮತ್ತು ವಿದ್ಯೆ ಕಲಿಸಿದ ಗುರುಗಳ ಶ್ರಮಕ್ಕೂ ದಾನಿಗಳು ನೀಡಿದ ನೆರವಿಗೆ ಬೆಲೆ ಬರಲು ಸಾಧ್ಯ ಯಾಕೆ ಅಂತಂದ್ರೆ ನಮ್ಮ ಮಕ್ಕಳಿಗೆ ತುಂಬಾ ಬಡ ಮಕ್ಕಳೇ ನಮ್ಮ ಶಾಲೆಯಲ್ಲಿ ಓದ್ತಾ ಇರೋದು ಅವರಿಗೆ ಎಲ್ಲಾ ರೀತಿಯ ಇದರಲ್ಲೂ ಕಷ್ಟ ಇದೆ ಯಾಕೆ ಅಂತಂದ್ರೆ ಮಕ್ಕಳು ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ ಇವನ್ ಸಮವಸ್ತ್ರ ಆಗಲಿ ಪಠ್ಯ ಪುಸ್ತಕವಾಗಲಿ ಎಲ್ಲ ಕೊಡ್ತಾ ಇದ್ದಾರೆ ಆದರೆ ಈ ನೋಟ್ ಪುಸ್ತಕ ಅದಿದೆಲ್ಲ ಅವರು ವಿತರಣೆ ಮಾಡೋದಿಲ್ಲ ಅದು ಪೋಷಕರೇ ತಗೊಳ್ಬೇಕು ಸಾ ನಮ್ಮಲ್ಲಿ ಸಾ ತೊಂಬತ್ತರಷ್ಟು ಮಕ್ಕಳು ತುಂಬ ಸಮೇತ ಬಡ ಮಕ್ಕಳು ಇರೋದು ಈಗ ಪುಸ್ತಕ ಹೋಗಬೇಕು ಅಂದರೆ ಒಂದು ಪುಸ್ತಕಕ್ಕೆ ಒಂದು ನೂರು ಪುಟ ಪುಸ್ತಕ ಕೊಡಬೇಕು ಅಂತಂದರೆ ತುಂಬ ಹಣದ ಅವಶ್ಯಕತೆ ಇರುತ್ತೆ ಕೂಲಿ ಕೆಲಸ ಮಾಡ್ತಾ ಇರುವಂಥ ಮಕ್ಕಳಿಗೆ ಅದನ್ನು ಪೇರೆಂಟ್ಸ್ಗೆ ಅದನ್ನು ಒದಗಿಸ್ಕೊಳೋಕ್ಕೆ ತುಂಬ ಕಷ್ಟ ಆಗ್ತದೆ ಅಂಥ ಸಮಯದಲ್ಲಿ ತುಂಬ ದೊಡ್ಡ ಮನಸ್ಸು ಮಾಡಿ ನಮ್ಮ ದಾನಿಗಳು ನಮಗೆ ನಮ್ಮ ಮಕ್ಕಳಿಗೆ ಮಕ್ಕಳ ಮೇಲೆ ಒಂದು ಅಭಿಮಾನ ಇಟ್ಟು ಅವರ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಪಠ್ಯಪುಸ್ತಕವನ್ನು ವಿತರಣೆ ಇದ್ದಾರೆ ಇದು ಒಂದು ನಮಗೆ ಫಸ್ಟು ಇದೊಂದು ತಹಾದಿ ಆಗಿ ನಮ್ಮ ಮುಂದೆ ಮಕ್ಕಳಿಗೆ ಇನ್ನೂ ಹೆಚ್ಚು ಹೆಚ್ಚು ದಾನಿಗಳು ಬಂದು ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಈ ಥರದ ಪಠ್ಯಪುಸ್ತಕ ಆಗಲಿ ಬೇರೆ ಯಾವುದೇ ಮಕ್ಕಳಿಗೆ ಅವರ ಕಲಿಕೆಗೆ ಪ್ರೋತ್ಸಾಹ ನೀಡುವಂತಹ ಯಾವುದೇ ಒಂದು ಸವಲತ್ತುಗಳನ್ನು ಉಳಿಸಿಕೊಳ್ಳಲು ನಮ್ಮ ಇಲ್ಲಿ ಅವರ ಮತ್ತು ನಾಯರಾಜ್ರು ಮತ್ತು ಇವರೆಲ್ಲ ಜನಪ್ರತಿನಿಧಿಗಳಿಗಾಗಲಿ ಮತ್ತು ಸುತ್ತಮುತ್ತಲಿನ ಸ್ವಲ್ಪ ದಾನಿಗಳನ್ನು ಪ್ರೋತ್ಸಾಹ ನೀಡಿ ನಮಗೆ ನಮ್ಮ ಶಾಲೆ ಮಕ್ಕಳಿಗೆ ಅವರ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಇನ್ನೂ ಮತ್ತಷ್ಟು ಈ ಥರದ ಒಂದು ವ್ಯವಸ್ಥೆಗಳನ್ನ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅದು ಅವರು ನಮ್ಗೆ ಗೊತ್ತಿಲ್ಲ ನಿಜವಾಗ್ಲು ಸುಲ್ತಾನ್ ಅವರು ಈ ತರ ಅವರು ನಮಗೆ ಕೊಡ್ತಾ ಇದ್ದಾರೆ ಅಂತ ತುಂಬಾ ಸಂತೋಷ ಆಯ್ತು ಇನ್ನು ಹೆಚ್ಚು ಹೆಚ್ಚು ದಾನಿಗಳು ಮುಂದೆ ಬಂದು ನಮ್ಮ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಈ ತರದ ಒಂದು ಇದನ್ನ ಅನ್ಕೊಳ್ಳಿ ಅಂತೇಳಿ ಹೇಳಿರಬಹುದು ಎಲ್ಲ ಎರಡೇ ನಿಮಿಷ ಈ ಸಂದರ್ಭ ಅಂಬೇಡ್ಕರ್ ಜನಪರ ವೇದಿಕೆಯ ಪ್ರಮುಖ ನಯಾಜ್ ಸಹ ಶಿಕ್ಷಕರಾದ ಜಮ್ಷೀದ್ ಅಹ್ಮದ್ ಖಾನ್ ರಾಜೇಶ್ವರಿ ದಿವ್ಯಶ್ರೀ ಸುಲ್ತಾನ ಮತ್ತಿತರರು ಪಾಲ್ಗೊಂಡಿದ್ದರು